Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಎಂದಿನಂತೆ ಈ ದಿನದ ವಾಕ್ಯ ಭಾಗದಲ್ಲಿಯೂ ಸಹ ನೀವು ನಮ್ಮ ಜೊತೆಯಲ್ಲಿದ್ದು ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಿ ಧೈರ್ಯಪಡಿಸಿ ಬಲಪಡಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದೂ ಸಹ ನಾವು ಯೇಸು ಸ್ವಾಮಿ ಹೇಳಿದ ಮಾತಾದ ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸುತ್ತಾರೆ ಎಂಬ ವಾಕ್ಯ ಭಾಗದ ಧ್ಯಾನವನ್ನು ಮುಂದುವರಿಸೋಣ. ಪ್ರಿಯರೇ, ಈ ವಾಕ್ಯದ ಈ ವಾಕ್ಯ ಭಾಗದ ಉದಾಹರಣೆಯಾಗಿ ಇಂಡಿಯನ್ ವಿಮೆನ್ಸ್ ಕ್ರಿಕೆಟರ್ ಆದ ಜೆಮಿಮಾ ಅವರನ್ನು ಉದ್ದೇಶಿಸಿ ಮತ್ತು ಅವರು ತನ್ನ ಗೆಲುವಿಗಾಗಿ ಕಾರಣವಾದ ಯೇಸುವಿನ ಹೆಸರನ್ನು ಉಪಯೋಗಿಸಿದ್ದಕ್ಕಾಗಿ ಅವರ ಜೀವಿತದಲ್ಲಿ ಎದುರಾಗಿರುವ ನಿಂದೆಗಳ ಕುರಿತು ನಮ್ಮ ಹಿಂದಿನ ವಾಕ್ಯ ಧ್ಯಾನದಲ್ಲಿ ನಾವು ತಿಳಿದುಕೊಂಡ್ವಿ. ಇಂದು ಸಹ ಅದೇ ವಾಕ್ಯದ ಧ್ಯಾನವನ್ನು ಮುಂದುವರಿಸೋಣ. ಪ್ರಿಯರೇ, ಈ ಒಂದು ಸನ್ನಿವೇಶ, ಈ ಒಂದು ಪರಿಸ್ಥಿತಿ, ಈ ಒಂದು ಹೋರಾಟ ಬರೀ ಜೆಮಿಮಾ ಎಂಬ ಹುಡುಗಿಯ ಜೀವನದಲ್ಲಿ ಮಾತ್ರವೇ ಆಗಿರದೆ ಯೇಸುವನ್ನು ನಂಬಿರುವ ಪ್ರತಿಯೊಬ್ಬರ ಜೀವಿತದಲ್ಲಿಯೂ ಸಹ ಬೇರೆ ಬೇರೆ ವಿಧಗಳಲ್ಲಿ ಬೇರೆ ಬೇರೆ ಕಾರಣಗಳಿಗೆ ನಾವು ನಿಂದೆಗೆ ಒಳಗಾಗುತ್ತೇವೆ. ನಾವು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನನ್ನು ನಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ಈ ಲೋಕದ ಜೀವಿ ಜೀವಿತದಲ್ಲಿ ಜೀವಿಸುತ್ತಾ ಇದ್ದೇವೆ. ನಮ್ಮ ನೋವು, ದುಃಖ, ಕಷ್ಟ, ಕಣ್ಣೀರು ಆತನೆದುರಿನಲ್ಲಿ ನಾವು ಹೇಳುತ್ತಾ ಆತನ ಸಹಾಯಕ್ಕಾಗಿ ಬೇಡುತ್ತಲಿರುತ್ತೇವೆ. ಹಾಗಾಗಿ ಆತನಿಂದ, ಆತನ ಕೃಪೆಯಿಂದ ನಮಗೆ ದೊರಕುವ ಸಂತೋಷ, ನೆಮ್ಮದಿ, ಜಯ, ಬಿಡುಗಡೆ, ರಕ್ಷಣೆ ಇವುಗಳುಂಟಾದಾಗ ಆತನು ನಮಗೆ ಮಾಡಿದ ಮಹೋಪಕಾರವನ್ನು, ಸಹಾಯವನ್ನು ನೆನೆಸಿ ಹೃದಯಪೂರ್ವಕವಾಗಿ ಆತನಿಗೆ ಕೃತಜ್ಞತೆ ಸಲ್ಲಿಸುವುದು ತಪ್ಪಲ್ಲ.
ಆದರೆ ಇದು ಈ ಲೋಕದಲ್ಲಿ ಜೀವಿಸುತ್ತಿರುವ ಹಲವರ ದೃಷ್ಟಿಯಲ್ಲಿ ತಪ್ಪಾಗಿ ಕಾಣಿಸುತ್ತಿದೆ. ಆದರೂ ಪರವಾಗಿಲ್ಲ, ನಮ್ಮ ದೃಷ್ಟಿ ಯೇಸುವಿನ ಮೇಲೆ ಇದ್ದರೆ ಸಾಕು. ಪ್ರಿಯರೇ, ಅನೇಕ ವರ್ಷಗಳ ಹಿಂದೆಯೇ ಯೇಸು ಸ್ವಾಮಿ ಈ ರೀತಿಯ ಪರಿಸ್ಥಿತಿ ನನ್ನನ್ನು ನಂಬುವ ನಿಮ್ಮ ಜೀವಿತದಲ್ಲಿ ಎದುರಾಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ತಕ್ಕಂತೆಯೇ ಜನರೂ ಸಹ ನಮ್ಮನ್ನು ಇಂದು ನಿಂದಿಸುತ್ತಲಿದ್ದಾರೆ. ಇದೇನು ಹೊಸದಲ್ಲ, ನಮಗೆ ತಿಳಿಯದ್ದೇನೂ ಇಲ್ಲಿ ನಡೀತಾ ಇಲ್ಲ. ಆದರೆ ಆದರೆ ಈ ರೀತಿಯ ಪರಿಸ್ಥಿತಿಗಳಲ್ಲಿ ನಾವು ಹೇಗೆ ವರ್ತಿಸಬೇಕು ಅನ್ನುವುದು ಸಹ ಬೈಬಲ್ನಲ್ಲಿ ನಮಗೆ ಬರೆಯಲ್ಪಟ್ಟಿದೆ. ಒಂದನೇ ಪೇತ್ರ ಮೂರನೇ ಅಧ್ಯಾಯ ಹದಿನೈದು ಮತ್ತು ಹದಿನಾರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಅವರ ಬೆದರಿಸುವಿಕೆಗೆ ಹೆದರದೆ, ಕಳವಳ ಪಡದೆ ಕ್ರಿಸ್ತನನ್ನು ಕರ್ತನೆಂದು ನಿಮ್ಮ ಹೃದಯಗಳಲ್ಲಿ ಪ್ರತಿಷ್ಠೆ ಪಡಿಸಿರಿ. ನಿಮ್ಮಲ್ಲಿರುವ ನಿರೀಕ್ಷೆಗೆ ಆಧಾರವೇನೆಂದು ಕೇಳುವವರೆಲ್ಲರಿಗೆ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಸಿದ್ಧವಾಗಿರಿ. ನಿಮ್ಮಲ್ಲಿರುವ ನಿರೀಕ್ಷೆಗೆ ಆಧಾರವೇನೆಂದು ಕೇಳುವವರೆಲ್ಲರಿಗೆ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಸಿದ್ಧವಾಗಿರಿ. ಆದರೆ ಅದನ್ನು ಸಾತ್ವಿಕತ್ವದಿಂದಲೂ ಮನೋಭೀತಿಯಿಂದಲೂ ಹೇಳಿರಿ. ಒಳ್ಳೆ ಮನಸ್ಸಾಕ್ಷಿಯುಳ್ಳವರಾಗಿರಿ. ಆಗ ಕ್ರಿಸ್ತನಲ್ಲಿರುವ ನಿಮ್ಮ ಒಳ್ಳೆ ನಡವಳಿಕೆಯನ್ನು ಕುರಿತು ಬೈಯುವವರು ನಿಮ್ಮನ್ನು ನಿಂದಿಸುವುದಕ್ಕೆ ನಾಚಿಕೆ ಪಡುವರು. ನೋಡಿ, ಜನರು ಆತನ ಹೆಸರು ಹೇಳಿ ಜೀವಿಸ್ತಾ ಇರುವಂತ ನಮ್ಮನ್ನ ನಿಂದಿಸುವುದಕ್ಕೆ ಮುಂದಾದಾಗ ಅವರು ಕೇಳುವ ಪ್ರಶ್ನೆಗಳಿಗೆ ನೀವು ಹೆದರ್ಕೋಬೇಡ್ರಿ. ಆದರೆ ನಿಮ್ಮಲ್ಲಿರುವ ಈ ನಂಬಿಕೆಗೆ, ನಿರೀಕ್ಷೆಗೆ ಆಧಾರವೇನೆಂದು ಕೇಳುವವರೆಲ್ಲರಿಗೆ ಉತ್ತರ ಹೇಳುವುದಕ್ಕೆ ಯಾವಾಗಲೂ ಸಿದ್ಧವಾಗಿರ್ರಿ. ಆದರೆ ಅದನ್ನು ಸಾತ್ವಿಕತ್ವದಿಂದಲೂ ಮನೋಭೀತಿಯಿಂದಲೂ ಹೇಳಿರಿ ಅಂತ ಬರೆಯಲ್ಪಟ್ಟಿದೆ. ಹೀಗೆ ನೀವು ಒಳ್ಳೆ ನಡತೆಯುಳ್ಳವರಾಗಿರ್ರಿ. ಆ ನಡತೆಯಿಂದ ಆ ನಡತೆಯನ್ನು ನೋಡಿದವರು ನಿಮ್ಮನ್ನು ಬೈಯುವುದಕ್ಕೆ ನಾಚಿಕೆ ಪಡುವರು ಅಂತ ಬರೆಯಲ್ಪಟ್ಟಿದೆ. ಹಾಗಾದರೆ ಪ್ರಿಯರೇ, ಇಂದು ನಮ್ಮ ಜೀವಿತಗಳಲ್ಲಿ ನಮಗೆ ಎದುರಾಗುತ್ತಿರುವ ಈ ನಿಂದೆಗಳಿಗೆ, ಹಿಂಸೆಗಳಿಗೆ, ಅವಮಾನಗಳಿಗೆ ಪ್ರತ್ಯುತ್ತರವಾಗಿ ನಾವು ಯಾವ ರೀತಿಯ ಉತ್ತರ ಕೊಡುತ್ತಾ ಇದ್ದೇವೆ? ಕೊಲಸೆಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ನಿಮ್ಮ ಸಂಭಾಷಣೆ ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿಯೂ ಇರಲಿ ಅಂತ. ರಸವತ್ತಾಗಿಯೂ ಅಂದರೆ ಉಪ್ಪಾಗಿರಲಿ ಎಂದು ಅರ್ಥ.
ಯೋಚನೆ ಮಾಡ್ರಿ. ಇಂದು ಗಮನಿಸ್ರಿ, ನಮ್ಮನ್ನು ನಿಂದಿಸುವವರಿಗೆ ಸತ್ಯದ ಅರಿವು ಇಲ್ಲದ ಕಾರಣ ಹೀಗೆಲ್ಲ ವರ್ತಿಸ್ತಾರೆ. ಹಾಗಂತ ನಾವು ಸಹ ಅವರಂತೆ ನಡೆಯದೆ ಸಮಾಧಾನವಾಗಿ ನಡೆಯಬೇಕು, ಸಮಾಧಾನವಾಗಿ ವರ್ತಿಸಬೇಕು ಅಂತ ವಾಕ್ಯ ನಮಗೆ ತಿಳಿಸ್ತಾ ಇದೆ, ಎಚ್ಚರಿಸ್ತಾ ಇದೆ, ಮಾರ್ಗದರ್ಶನ ಕೊಡ್ತಾ ಇದೆ. ಆದರೆ ಇಂದು ನಮ್ಮ ವರ್ತನೆ ಹೇಗಿದೆ? ನಮ್ಮನ್ನು ನಿಂದಿಸುವವರಿಗೆ ಪ್ರತ್ಯುತ್ತರವಾಗಿ ನಾವು ಕೊಡುತ್ತಿರುವ ಉತ್ತರ ಯಾವ ರೀತಿಯಲ್ಲಿದೆ? ಮನುಷ್ಯರನ್ನು ಬಿಡ್ರಿ, ಆದರೆ ದೇವರು ಮೆಚ್ಚುವ ರೀತಿಯಲ್ಲಿ ಇದೆಯಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಯಾಕಂದ್ರೆ ಪ್ರಿಯರೇ, ಮುಂದೆ ಒಂದು ದಿನ ನಾವೆಲ್ಲರೂ ದೇವರ ಮುಂದೆ ನಿಲ್ಲಬೇಕಾಗುತ್ತೆ. ಆಗ ನಾವು ಮಾಡಿರುವಂತಹ ಒಳ್ಳೆಯದರ ಕೆಟ್ಟದರ ಎಲ್ಲದರನ್ನು ಕುರಿತು ದೇವರು ವಿಚಾರಣೆ ಮಾಡ್ತಾರೆ ಅಂತ ಬರೆಯಲ್ಪಟ್ಟಿದೆ. ಆಗ ನಮಗೆ ಶಭಾಷ್ ಮಗನೇ, ಶಭಾಷ್ ಮಗಳೇ, ನನ್ನ ಹೆಸರಿನ ನಿಮಿತ್ತ ನೀವು ನಿಂದೆಗೊಳಗಾದಾಗ ನೀವು ಅವರಿಗೆ ಅವರು ಉಪಯೋಗಿಸಿದಂತೆ ಕೆಟ್ಟ ಕೆಟ್ಟ ಮಾತುಗಳಿಂದಲೇ ಅವರಿಗೆ ಉತ್ತರಿಸಿದ್ದೀರಿ, ನನಗೆ ಬಹಳ ಸಂತೋಷವಾಯಿತು ಅಂತ ಸ್ವಾಮಿ ಹೇಳ್ತಾರ? ಅಥವಾ ನನ್ನ ಹೆಸರಿನ ನಿಮಿತ್ತ ನೀವು ನಿಂದೆಗೊಳಗಾದಾಗ ನಾನು ಕೊಟ್ಟ ಆಜ್ಞೆಗಳಿಗೆ ತಕ್ಕಂತೆ ನೀವು ಸಮಾಧಾನವಾಗಿ ವರ್ತಿಸಿದ್ದೀರಿ, ಇದು ನನಗೆ ಸಂತೋಷ ಆಯಿತು ಅಂತ ಹೇಳೋ ರೀತಿನಲ್ಲಿ ನಾವು ವರ್ತಿಸ್ತಾ ಇದ್ದೇವಾ? ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಬೇಕು. ದೇವರು ನಮಗೆ, ನೀವು ನೋಡೋದಕ್ಕೆ ನನ್ನ ಮಕ್ಕಳು, ಆದರೆ ನಿಮ್ಮ ವರ್ತನೆ ಸೈತಾನನ ವರ್ತನೆ, ನನಗೆ ನೀವು ನೋವು ಕೊಟ್ಟಿದ್ದೀರಾ ಅಂತ ಹೇಳ್ತಾರಾ? ನಮ್ಮನ್ನು ನಾವೇ ಪರೀಕ್ಷೆ ಮಾಡ್ಕೋಬೇಕು. ಯಾಕಂದ್ರೆ ನಾವು ಪರಲೋಕಕ್ಕೆ ಹೋಗಬೇಕಾ ಹೋಗಬಾರದಾ ಅಂತ ನಮ್ಮನ್ನು ನಿರ್ಧರಿಸುವವರು ದೇವರು. ಇಲ್ಲಿನ ಯಾವ ಮನುಷ್ಯರಿಂದಲೂ ಸಹ ಅದು ಸಾಧ್ಯವಿಲ್ಲ. ಅದಕ್ಕೆ ನಾವು ದೇವರಿಗೆ ಭಯಪಟ್ಟು ಆತನ ಆಜ್ಞೆಗಳಿಗೆ ವಿಧೇಯರಾಗಿ ನಡೆಯುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಪ್ರಿಯರೇ, ಯೇಸುವಿನ ಹೆಸರಿನಲ್ಲಿ ಬರೀ ನಿಂದೆಗಳು ಮಾತ್ರವೇ ಅಲ್ಲ, ಸಾವು ಸಹ ಸಂಭವಿಸುತ್ತದೆ. ಮತ್ತಾಯನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ, ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ, ದೇಹ ಆತ್ಮ ಎರಡನ್ನೂ ಕೂಡ ನರಕದಲ್ಲಿ ಹಾಕಿ ನಾಶ ಮಾಡಬಲ್ಲಾತನಿಗೇ ಹೆದರಿರಿ ಅಂತ ಬರೆಯಲ್ಪಟ್ಟಿದೆ.
ಪ್ರಕಟಣೆಗಳ ಗ್ರಂಥ ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ನೀನು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು ಅಂತ ಹೇಳಿದ್ದಾರೆ. ಪ್ರಿಯರೇ, ಈ ಎಲ್ಲ ವಾಕ್ಯಗಳಲ್ಲಿ ಅನೇಕ ಗೂಢಾರ್ಥಗಳಿವೆ. ಸಾಮಾನ್ಯ ಮನುಷ್ಯರಾದ ನಾವು ದೇವರ ಆಜ್ಞೆಗಳಿಗೆ ಒಳಪಟ್ಟು ತಲೆಬಾಗಿ ಬಾಳಿದರೆ ಮಾತ್ರ ದೇವರು ಮೆಚ್ಚುವ ರೀತಿಯಲ್ಲಿ ಜೀವಿಸಲು ಸಾಧ್ಯ. ವಾಕ್ಯವನ್ನು ಕೇಳಿದಂಥ ನಿಮ್ಮೆಲ್ಲರನ್ನು ತಂದೆ ದೇವರು ಹೆಚ್ಚಾಗಿ ಆಶೀರ್ವದಿಸಲಿ. ಇದನ್ನು ಕುರಿತು ಮುಂದಿನ ಸಂಚಿಕೆಯಲ್ಲಿಯೂ ಸಹ ನಾವು ಇದರ ಧ್ಯಾನವನ್ನು ಮುಂದುವರೆಸೋಣ. ಎಲ್ಲ ಘನಮಾನ ಮಹಿಮೆ ತಂದೆ ದೇವರಿಗೆ ಸದಾ ಸಲ್ಲಿಸಲಿ. ಆಮೇನ್.